ಕಮ್ಯುನಿಟಿದವರು ಬೆಂಬಲವನ್ನು ಸೂಚಿಸಿದ್ದಾರೆ. ಏಕೆಂದರೆ ಇದು ಇಶ್ಯೂ ಎಲ್ಲರಿಗೆ ಬೇಕಾದಂಥ ಇಶ್ಯೂ. ಯಾವನೋ ಒಬ್ಬ ನಾಲಾಯಕ್ ಪಾರ್ಲಿಮೆಂಟ್ನಲ್ಲಿ ಅವತ್ತಿನ ದಿವಸ ಅವ ಎಂಥದ್ದು ಶಾ ಅಮ್ಮ ಮಾತಾಡಿದ. ಹಾ, ಅದಕ್ಕೆ ಬಿಡ ಕೌಂಟರ್ ಸಂಜೆ ತನ ಅವನಿಗೆ ರಾಜೀನಾಮೆ ಕೊಡಬೇಕು, ಅದು ಇದು ಅಂತೇಳಿ ತಿಕ್ಕಾಟ ಆಗ್ಯದ. ಖರ್ಗೆ ಅವ್ರು ಭಾಳ ಹಿಡ್ಕೊಂಡ್ ಬಿದ್ದಾರ. ಈಗ ಅವನಿಗೆ ಅವರಿಗೆ ಟಕ್ಕರ. ಆ ಧನ್ಕರ್ ಒಬ್ಬನಿಗೆ ಕಮ್ಯುನಿಟಿ ಮ್ಯಾಗೆ ಮಾತಾಡ್ಲತ್ತಾರ ಅವ್ರು. ಯಾಕೆ ಮಾತಾಡ್ಲತ್ತಾರೋ ಗೊತ್ತಿಲ್ಲ. ಪಾರ್ಲಿಮೆಂಟ್ದಾಗ ಅಷ್ಟು ಉಚ್ಚ ಸ್ಥಾನಕ್ಕೆ ಹೋದವರು ಆ ರೀತಿ ಇರಬಾರ್ದು. ಅವರು ರಿಜಿಡ್ ಆಗಿ ಮಾತಾಡ್ಲಕತ್ತಾರ. ಏನೋ ಏನಂತ ತಿಳಿಯಲಾಗ್ಯದ. ಅದಕ್ಕೆ ನೀವು ಇದನ್ನು ಸ್ವಲ್ಪ ತಿದ್ದಿ ತೀಡಿ. ಆ ಹಾ ಇಪ್ಪತ್ನಾಲ್ಕು ಗುಲ್ಬರ್ಗ ಬಂದ್ ಇಪ್ಪತ್ನಾಲ್ಕನೇ ತಾರೀಕು ಕೊಡಬೇಕು, ಅವನಿಗೆ ತೆಗೆದು ಹಾಕಬೇಕು, ಒತ್ತಾಯಿಸ್ತೇವೆ ಸರ್ಕಾರಕ್ಕೆ. ಆ ಪತ್ರಕರ್ತರಿಗೆ ಗೊತ್ತದ, ಮುಸ್ಲಿಮ್ಸಿಗೆ ಟ್ರೈನ್ದಾಗ ಹಾಕಿ ಅದು ಇಶ್ಯೂ ಅದ. ಕೋರ್ಟ್ಲಿಂದ ಹ್ಯಾಂಗ್ ಬಾಲ್ ಆಗಿರೋ ಏನೋ, ಕೋರ್ಟ್ ಅವ್ರಿಗೆ ಅನ್ಕರ ಬಾರಾಕ್ ಹೋನ್ ಮಾಫ್ ಮಾಡ್ತು.
ಗೋಧ್ರಾ ಹತ್ಯಾಕಾಂಡ.
ಗೋಧ್ರಾ ಹತ್ಯಾಕಾಂಡ. ಆ, ಏನ್ ಸರಿಯಾಕ
ಹೇಳ ಅದೇ.
ಅದೇ.
ಒಂದು ಮೀಟರ್ದಾಗ ಮಾತಾಡೋದು.